ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ,
ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಬಂದಿದೆ, ಸ್ವರಾಜ್ 44XT ಅಂತ. ಮಾಡಲ್ ಬಂದು 2023 ಮಾಡಲ್ ಗಾಡಿ. ಓನರು ಫಸ್ಟ್ ಓನರ್ ಐತೆ. ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಗಾಡಿ ಕೇವಲ 360 ಗಂಟೆ ಅಷ್ಟೇ ಓಡಿರೋದು. 360 ಗಂಟೆ ರನ್ನಿಂಗ್ ಆಗಿದೆ. ಗಾಡಿ ಫೀಚರ್ಸ್ ನೋಡೋದಾದ್ರೆ ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ಚು. ಇದು ಗಾಡಿ ಕಂಡೀಷನ್ ಚೆನ್ನಾಗಿದೆ. 50 HP ಬರ್ತದೆ ಗಾಡಿ, 50 HP engine ಒಂದೇ ಕೊಡ್ತಿರೋದು ಸೇಲ್ಗೆ. ಸ್ವರಾಜು 44XT ಅಂತ. ಆಲ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ಇದು ಲೊಕೇಶನ್ ಬಂದು ಗಾಡಿ ಇರೋದು ಬಿಜಾಪುರ, ಬಿಜಾಪುರ ಲೋಕಲಲ್ಲಿ ಗಾಡಿ ಇರೋದು. ಪ್ರೈಸ್ ಹೇಳ್ತಿರೋ ಬಂದು 6,80,000 ಹೇಳ್ತಿದ್ದಾರೆ, 680. ಇದೇನು ಫೈನಲ್ ಪ್ರೈಸ್ ಅಲ್ಲ, ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ನೋಡಿ, ಯಾರಿಗಾರು ಬೇಕಾಗಿರೋ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀವಿ. ಓನರ್ ನಂಬರ್ ಬಂದು 9448770898 ಇದೆ. ಸ್ವರಾಜ್ ಗಾಡಿ, 23 ಮಾಡಲು, ಫಸ್ಟ್ ಓನರ್ ಗಾಡಿ. ಗಾಡಿ ಕಂಡೀಷನ್ ಚೆನ್ನಾಗಿದೆ. ಬರೀ 360 ಕಿಲೋಮೀಟ್ರ್ ಮಾತ್ರ ಓಡಿರೋದು. ಟೈರ್ ಕಂಡೀಷನ್ ಚೆನ್ನಾಗಿದೆ. 50 HP ಬರ್ತದೆ ಗಾಡಿ. ನೋಡಿ, ಬಿಜಾಪುರ ಲೊಕೇಶನ್ ಐತೆ ಗಾಡಿ. ಯಾರಿಗಾರು ಬೇಕಾಗಿರೋ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ನೀವು ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾರೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you.